ಸಮಾನತೆ, ವರ್ಗರಹಿತ ಸಮಾಜ ಹಾಗೂ ಗುಣಮಟ್ಟದ ಶಿಕ್ಷಣವನ್ನ ಪಡೆದುಕೊಳ್ಳುವುದರ ಮೂಲಕ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ವಿದ್ಯಾರ್ಥಿಗಳು ಬರಬೇಕೆಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಾಧ್ಯಮ ಅಕಾಡೆಮಿ ಸದಸ್ಯ ಕೆ ನಿಂಗಜ್ಜ, ನ್ಯಾಯವಾದಿ ಹಾಗೂ ಸಂಕಲ್ಪ ಕಾಲೇಜಿನ ಅಧ್ಯಕ್ಷ ನಾಗರಾಜ್ ಗುತ್ತೇದಾರ್, ಸಾದಿಕ್ ಸಾಹೇಬ್, ಗುರುಗಳು ಮೈಲಾರಪ್ಪ ಸೇರಿದಂತೆ ಅಧ್ಯಕ್ಷ ಶಂಕರ್ ಸಿದ್ದಾಪುರ, ಮುಖ್ಯಗುರು ಶರಣಪ್ಪ, ನಗರಸಭಾ ಸದಸ್ಯ ಸೋಮನಾಥ್ ಭಂಡಾರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿ ಸಾಧಕ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ನಡೆಸಲಾಯಿತು. ಬಹುಜನ ವ್ಯಾಲೆಂಟರಿ ಫೋರ್ಸ್ ಸಂಸ್ಥೆಯ ಹುಲ್ಲೇಶ್, ಹೊಸಪೇಟೆ ಬಸವರಾಜ್, ಹೊನ್ನೂರ್ ಸಿದ್ದಾಪುರ ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಹಾಗೂ ವಿಶೇಷತೆ, ಬಹಳ ವಿಶೇಷತೆ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಹಿರಿಯ ಪತ್ರಕರ್ತರು ಹಾಗೂ ನಮಗಿನ ಮಾರ್ಗದರ್ಶಕರು ಅಂದರೆ ತಪ್ಪಾಗಲಿಕ್ಕಿಲ್ಲ, ಲಿಂಗಜ್ಜನವರೇ, ಅಣ್ಣವರೇ ಹಾಗೂ ನಮ್ಮ ನಗರಸಭೆ ಸದಸ್ಯರಾದಂಥ ಸೋಮನಾಥ್ ಭಂಡಾರಿಯವರೇ ಹಾಗೂ ಕಾಳಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ಅತಿಥಿಗಳೇ, ಇಲ್ಲಿ ಸೇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ಗಣ್ಯ ವ್ಯಕ್ತಿಗಳೇ, ಇವತ್ತು ದಾನಗಳಲ್ಲಿ ಸಾಕಷ್ಟು ನಾವು ದಾನ ಮಾಡ್ಬೋದು. ಯಾರಿಗಾರ ಊಟ ಇಲ್ಲ ಅಂದ್ರೆ ಊಟ ನಾವು ಮಾಡಿಸ್ಬೋದು. ಚಹಾ ಕೇಳಿದ್ರೆ ಮನೆಗೆ ಬಂದ ಅತಿಥಿಗಳಿಗೆ ಚಹಾ ಕೊಡಿಸ್ಬೋದು, ಟಿಫಿನ್ ಮಾಡಿಸ್ಬೋದು. ಬಹಳ ಶ್ರೇಷ್ಠವಾದ ದಾನ ಅಂದ್ರೆ ಅದು ರಕ್ತದಾನ. ಯಾಕಂದ್ರೆ ಅದ್ರದ್ದು ಅವಶ್ಯಕತೆ ಯಾರಿಗಿರುತ್ತೆ ಅವರಿಗೆ ಅದ್ರದ್ದು ಬೆಲೆ ಗೊತ್ತಾಗುತ್ತೆ. ಯಾಕಂದ್ರೆ ಒಬ್ಬ ಮನುಷ್ಯನ ರಕ್ತ ಇನ್ನೊಬ್ಬ ಮನುಷ್ಯಕ್ಕೆ ಬರಂಗಿಲ್ಲ, ಒಬ್ಬ ಮನುಷ್ಯನ ರಕ್ತ ಇನ್ನೊಬ್ಬ ಮನುಷ್ಯಕ್ಕೆ ಬರಂಗಿಲ್ಲ. ಮತ್ತೆ ಗ್ರೂಪ್ ಚೆಕ್ ಮಾಡ್ಬೇಕು, A positive, AB positive, O positive. ಒಂದು ಉದಾಹರಣೆ ಮೊನ್ನೆ ಮೊನ್ನೆ ಒಂದು ನಡೀತು, AB positive ಬೇಕಾಗಿತ್ತು. ನಾವೇ ಶಂಕರಿಗೆ ಹೇಳಿದ್ವಿ, ಅವ್ರಿಗೆ ಹೇಳಿದ್ವಿ, ಒಂದು 20 ಮಂದಿ ಟೆಸ್ಟ್ ಮಾಡಿಸಿದ್ವಿ. AB positive ಬಹಳ ಮುಖ್ಯವಾದಂಥ ಬ್ಲಡ್ ಅದು ಸಿಗಲಿಲ್ಲ. ಕೊನೆಗೆ ಒಬ್ಬ ಬಂದು ಜಿಲ್ಲಾನಗರದಿಂದ ಕೊಟ್ಟ. ಹಾಗಾಗಿ ಈ ರಕ್ತದಾನ ಬಹಳ ಪ್ರಮುಖವಾದದ್ದು. ಒಂದೊಂದು ರೋಗಿಗಳು, ಒಂದೊಂದು ಪೇಷಂಟ್ಗಳು ಹೆಂಗಿರುತ್ತವೆ, ನಾವು ಇವತ್ತು ವಿದ್ಯಾರ್ಥಿಗಳು ಎಲ್ಲರೂ ಕುಂತಿರ್ತೀವಿ, ಎಲ್ಲರೂ ತಾವು ಇದ್ದೀರಿ, ರಕ್ತ ಬೇಕು, ಗ್ರೂಪ್ ಅಷ್ಟೇ ಹೇಳ್ತೀವಿ ನಾವು. ಈಗ ಒಬ್ಬರಿಗೆ ಅವಶ್ಯಕತೆ ಇತ್ತು, ಒಬ್ಬರಿಗೆ ಮುಸಲ್ಮಾನರಿಗೆ ಬೇಕಾಗಿತ್ತು, ಒಬ್ಬ ಸೇಟ್ರು ಕೊಟ್ಟ. ಜಾತಿ ಕೇಳಂಗಿಲ್ಲ. ಏ ದೋಸ್ತ ಓ ಪಾಸಿಟಿವ್ ಐತೇನೋ, ಬಿ ಪಾಸಿಟಿವ್ ಐತೇನೋ, AB positive ಐತೇನೋ ಅಂತ ಕೇಳ್ತೀವಿ. ಆದ್ರೆ ಆ ರಕ್ತ ಕೊಡತಕ್ಕಂಥ ಅವನ ಹೆಸರು ಕೇಳಂಗಿಲ್ಲ ನಾವು. ಯಾಕಂದ್ರೆ ಅದು ನಮಗೆ ಅವಶ್ಯಕತೆ ಇರ್ತದೆ, ಅದು ನಮಗೆ ಅವಶ್ಯಕತೆ ಇರ್ತದೆ. ಜಾತಿ ಕೇಳಂಗಿಲ್ಲ, ಏ ಜಲ್ದಿ ಕರ್ಕೊಂಬ ಅಂತ. ಅವ್ನು ಬ್ಲಡ್ ಕೊಡೋ ರಕ್ತ ಕೊಡೋವರೆಗೂ ಅವನಿಗೆ ಎಳ್ನೀರು ಕುಡಿಸ್ತೀವಿ, ಸೇಬನ್ ತಿನ್ನಿಸ್ತೀವಿ, ಹಣ ಅದು ತಿನ್ನೋಣ ಇದು ತಿನ್ನೋಣ ಅಂತೇಳಿ. ಅದು ಮನುಷ್ಯನ ಪ್ರಕೃತಿ. ನಾವು ಬ್ಲಡ್ ತಗೊಂಡು ನಮ್ಮ ಮನೆಗೆ ಆಗಲಿ ಕುಟುಂಬದವ್ರಿಗೆ ಯಾರಿಗಾರ ಬೇಕಾದಾಗ ನಾವು ಕೊಟ್ಬಿಡ್ತೀವಿ. ಅದೇ ಹಬ್ಬ ಹುಣ್ಣಿಮೆ ಯಾವ್ದಾರ ಹಬ್ಬ ಹರಿದಿನಗಳು ಬರಲಿ, ಅವ್ನು ಮುಸಲ್ಮಾನ ಇದಾನ, ಇವ್ನು ಕ್ರಿಶ್ಚಿಯನ್ ಇದಾನ, ಅವ್ನು ಮಾದಿಗ ಇದಾನ, ಇವ್ನು ಚಲೋ ಇವು ಜಾತಿ ಬರ್ತಾವ. ಅದೇ ರಕ್ತದ ಅವಶ್ಯಕತೆ ಬಿದ್ದಾಗ ಜಾತಿನೇ ಕೇಳಂಗಿಲ್ಲ.
ಎಲ್ಲೆಲ್ಲೋ ಹಾಕ್ತಿರ್ತಾರ, ಗ್ರೂಪ್ನಾಗ ಹಾಕ್ತಿರ್ತಾರ, ಬಹಳ ತುರ್ತಾಗಿದೆ, ಓ ಪಾಸಿಟಿವ್ ಬೇಕು, ಬಿ ಪಾಸಿಟಿವ್ ಬೇಕು, ಇಂಥವ್ರದೇ ಹೆಸರು ಬೇಕಂತೇಳಿ ಯಾರು ಹಾಕೋದಿಲ್ಲ ನಾವು. ಯಾಕಂದ್ರೆ ಅದರ ಅವಶ್ಯಕತೆ ನಮಗಿರುತ್ತೆ. ಹಾಗಾಗಿ ಈ ಒಂದು ಸಂಘಟನೆ ಮಾಡಿರ್ತಕ್ಕಂಥವ್ರು ಶಂಕರ್ ಸಿದ್ದಾಪುರ ಶಂಕರ್ರಾವ್ ಮತ್ತು ಅವ್ರ ಬಳಗಕ್ಕೆ ನಾನು ಎರಡು ಕೈ ಮುಗಿದಕ್ಕೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇದು ಬಹಳ ಮುಖ್ಯವಾದದ್ದು. ನಾವು ಬೇಕಾದ್ ಮಾಡ್ಬೋದು, ಬೇಕಾದ್ ಕೊಡ್ಬೋದು, ದುಡ್ಡು ಬೇಕಾದ್ರೆ 1000 ರೂಪಾಯಿ ತೆಗೆದು ಕೊಡ್ಬೋದು, 2000 ಕೊಡ್ಬೋದು, 5000 ಕೊಡ್ಬೋದು. ಒಂದೊಂದು ಗ್ರೂಪ್ ಬ್ಲಡ್ ಸಿಗ್ಬೇಕಂದ್ರೆ ಬಹಳ ಕಷ್ಟ ಇರುತ್ತೆ. ಅದು ಬ್ಲಡ್ ಬ್ಯಾಂಕ್ನಲ್ಲಿ ಹೋಗ್ಬಿಡ್ರಿ ನೀವು, ಇಲ್ಲ ಸ್ಟಾಕ್ ಇಲ್ಲ ಅಂದ್ರೆ, ಇದೇ ಎ ಬಿ ಪಾಸಿಟಿವ್ ಬೇಕಾಗಿತ್ತು, ಸ್ಟಾಕ್ ಇಲ್ಲ ಅಂದ್ರೆ 2-3 ಕಡೆ, ಇಲ್ಲ ಅಂದ್ರೆ ಒಬ್ರಿಗೆ ಕರ್ಕೊಂಬರ್ರಿ, ಅವ್ರು ಯಾವ ಗ್ರೂಪ್ ಐತೋ ಅವ್ರು ತಗೊಂಡು ನಾವು ಕೊಡ್ತೀವಿ ಅಂತೇಳಿ. ಹಾಗೆ ಬಹಳ ಮುಖ್ಯವಾದದ್ದು ನಮಗೆ ಮನುಷ್ಯನಿಗೆ ಯಾವುದು ಜಾತಿ ಗೀತಿ, ಕೆಲವರು ಸುಮ್ಮನೆ ಮೈಂಡ್ ಡೈವರ್ಟ್ ಮಾಡ್ತಾರೆ. ಅದೆಲ್ಲ ತಾವು ಇನ್ನೂ ಚಿಕ್ಕವರಿದ್ದರು ವಿದ್ಯಾರ್ಥಿಗಳು, ತಮ್ಮ ಭುಜದ ಮೇಲೆ ನಮ್ಮ ದೇಶ ನಿಂತಿದೆ, ಯಾವುದೇ ಜಾತಿ ವ್ಯಾಪ್ತಿ ಮಾಡಲಾರ್ದೆ ಇವತ್ತು ಇಂಥವೆಲ್ಲ ಕಾರ್ಯಕ್ರಮಗಳನ್ನು ತಾವು ಇಲ್ಲಿ ನೋಡಿ ಮುಂದೆ ತಮ್ಮ ಮನೆಯಲ್ಲಿ ಕುಟುಂಬದವರಿಗೆ ಚರ್ಚೆ ಮಾಡಬೇಕು ಯಾವತ್ತಿಗೂ. ಯಾಕಂದ್ರೆ ಬಹಳಷ್ಟು ಶ್ರೇಷ್ಠವಾದ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂದ್ರೆ ಅದು ರಕ್ತದಾನ ಅಂತೇಳಿ ನಾನು ಹೇಳ್ಕೊಳ್ತೇನೆ. ಹಾಗಾಗಿ ಇಲ್ಲೆಲ್ಲ ನಮಗೆ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ಸಂಘದವರಿಗೂ ಬಹಳಷ್ಟು ಕಾರ್ಯಕ್ರಮಗಳು ಸಿದ್ದಾಪುರ ಶಂಕರ್ ಮಾಡ್ತಿರ್ತಾರೆ. ಯಾವುದು ಪುಸ್ತಕ ವಿತರಣೆ ಆಯ್ತು, ಇನ್ನೊಂದು ಕಾರ್ಯಕ್ರಮ ಆಯ್ತು, ಜಯಂತಿಗಳು. ಆದ್ರೆ ಇಷ್ಟು ಕಾರ್ಯಕ್ರಮಗಳಲ್ಲಿ ಈ ಕಾರ್ಯಕ್ರಮ ಇಲ್ಲಿ ಏನು ನೀವು ಬ್ಲಡ್ ಕೊಟ್ಟಿರ್ತೀರಿ, ಆ ಬ್ಲಡ್ ಬ್ಯಾಂಕ್ನವರು ಯಾರ್ಯಾರಿಗೆ ಕೊಟ್ಟಿರ್ತಾರೆ ಅವ್ರು ನಿಮಗೆ ನೆನೆಸ್ತಾರ, ಯಾರೋ ಪುಣ್ಯಾತ್ಮ ನಮ್ಮ ಅವಶ್ಯಕತೆ ಇತ್ತು ಇಂಥ ಗ್ರೂಪ್ ಬ್ಲಡ್ ಇಲ್ಲಿ ಸಿಕ್ಕತ್ತಪ್ಪ ಅಂತೇಳಿ. ಬಟ್ ಅವ್ರು ಯಾರಿಗೆ ಒಯ್ದು ಕೊಟ್ಟಿರ್ತಾರೆ, ಬ್ಲಡ್ ಬ್ಯಾಂಕ್ನವರು ಅವರು ಯಾರಿಗೆ ಕೊಟ್ಟಿರ್ತಾರೆ, ಕೊಟ್ಟಿರ್ತಕ್ಕಂಥ ಶಂಕರ್ ಕೊಟ್ಟಾನ, ಹೊನ್ನೂರ್ ಕೊಟ್ಟಾನ, ರುದ್ರ ಕೊಟ್ಟಾನ, ಅದೆಲ್ಲ ಗೊತ್ತಿರಂಗಿಲ್ಲ ಅವ್ರಿಗೆ. ಆ ಜಾತಿನೂ ಬರಂಗಿಲ್ಲ. ಅದ್ರ ಮೇಲೆ ಈಗ ಅವ್ರು ಪ್ಯಾಕ್ ಮಾಡ್ತಾರ, ಪ್ಯಾಕ್ ಮಾಡಿ ಗ್ರೂಪ್ ಹಾಕ್ತಾರ, ಗ್ರೂಪ್ ಹಾಕಿ ಏನಾಗ್ತಾರ ವೈಟ್ ಪ್ರೆಷರ್ನಲ್ಲಿ ಇಟ್ಕೊಡ್ತಾರೆ. ಹಾಗಾಗಿ ಬಹಳ ಅವಶ್ಯಕತೆ ಆದಂತ ಒಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ. ನಾ ಎಲ್ಲರಿಗೂ ಸಿದ್ದಾಪುರ ಶಂಕರ್ ಅವರ ಬಳಗಕ್ಕೆ ನಾನು ಇನ್ನೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅವ್ರು ಒಂದ್ ಕಡೆ ಕೊನೆಯ ಸಾಯುವ ದಿನದಲ್ಲಿ ಹೇಳ್ತಾರೆ, ಆ ನಮ್ಮ ಏನು ಅನುಯಾಯಿಗಳಿಗೆ ಬಾಬಾ ಸಾಹೇಬ್ ಒಂದು ಕರೆಯನ್ನು ಕೊಡ್ತಾರೆ. ಎರಡು ಸಂದರ್ಭದಲ್ಲಿ ಬಾಬಾ ಸಾಹೇಬ್ರು ಕಣ್ಣೀರಾಗ್ತಾರೆ. ಒಂದು ಏನು ಸೆಪ್ಟೆಂಬರ್ 17 ಏನು ತಗೊಂಡು ಬಂದಿರ್ತಾರೆ, ಇಂಗ್ಲೆಂಡ್ನಿಂದ ಒಂದು ಹಣ್ಣನ್ನು ತಗೊಂಡು ಬರ್ತಾರೆ, ಇಲ್ಲಿ ಇರ್ತಕ್ಕಂಥ ಏನು ನಮ್ಮ ಜನಗಳಿಗೆ ಕೊಡ್ಬೇಕಂತೇಳಿ. ಅದನ್ನ ಗಾಂಧೀಜಿಯವರು ಪೂನಾ ಪ್ಯಾಕ್ಟದ ಮುಖಾಂತರ ಆ ಹಣ್ಣನ್ನು ಕಸ್ಕೊಳ್ತಾರೆ.
ಆ ಹಣ್ಣಂದ್ರೆ ಯಾವುದು? ಈಗಾಗಲೇ ನಮ್ಮ ಹಿರಿಯರು ಹೇಳಿದ್ರಲ್ಲ, ಲಿಂಗರಾಜ್ ವಕೀಲ, ಇವರು ಪತ್ರಕರ್ತರು, ಮೀಸಲಾತಿ ಅಂದ್ರೆ ದ್ವಿಮತದಾನದ ಪದ್ಧತಿ. ಅಂದ್ರೆ ನಾವು ಸ್ವತಂತ್ರ, ನಾವು ನಮ್ಮನ್ನು ಒಬ್ರು ಆಯ್ಕೆ ಮಾಡ್ಕೋಬೇಕು, ನಮಗೆ ಬೇಕಾದ ಒಬ್ಬರನ್ನ ಆಯ್ಕೆ ಮಾಡ್ಕೋಬೇಕಂತ ಹೇಳಿ ದ್ವಿಮತದಾನದ ಹಕ್ಕನ್ನು ಪಡ್ಕೊಂಡು ಬಂದಿರ್ತಾರೆ ಬಾಬಾ ಸಾಹೇಬರು. ಅದನ್ನ ಗಾಂಧೀಜಿಯವರು ಏನು ಅಮರಾಂತ ಉಪವಾಸ ಸತ್ಯಾಗ್ರಹದ ಮುಖಾಂತರ ಪೂನಾ ಪ್ಯಾಕ್ಟ್ ಒಪ್ಪಂದ ಅಂದ್ರೆ 1932ರಲ್ಲಿ ಅದು ಕೊನೆಗೊಳ್ಳುತ್ತೆ. ಆ ಒಂದು ದಿನದಲ್ಲಿ ಬಾಬಾ ಸಾಹೇಬರು ಕಣ್ಣೀರಾಗ್ತಾರೆ. ಮತ್ತೊಂದು ದಿನ ಯಾವುದಂದ್ರೆ ಅವರು ಸಾಯುವ ದಿನದಲ್ಲಿ ನಾನಾಚಂದ್ರ ರಥವರು ಕೇಳ್ತಾರೆ, ಬಾಬಾ ಸಾಹೇಬ್ರೆ, ನೀವು ಯಾವುದೇ ಕಾರಣಕ್ಕೂ ಯಾರಿಗೂ ಜಗ್ಗದ ಬಗ್ಗದ ಎಂದೂ ಕೂಡ ಕಣ್ಣೀರು ಹಾಕದ ನೀವು ಎರಡು ಸಂದರ್ಭದಲ್ಲಿ ನಾನು ಕಣ್ಣೀರು ಹಾಕಿದ್ದನ್ನು ನೋಡ್ತೀನಿ, ಅದು ಒಂದು ಪೂನಾ ಪ್ಯಾಕ್ಟ್ ಮತ್ತು ಇವತ್ತು ಯಾಕ ಅಂತ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರ, ನನ್ನ ಜನ.